ವರ್ತೂರ್ ಹೆಸರು ಮರೆತ ಸುದೀಪ್ ಏನಾಯ್ತು, ಯಾಕಾಯ್ತು? ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಅಚ್ಚರಿಯ ಬೆಳವಣಿಗೆಯೊಂದು ನಡೆಯಿತು. ಹಸಿದು ಸುಸ್ತಾಗಿದ್ದ ಕಂಟೆಸ್ಟೆಂಟ್ಗಳಿಗೆ ಸ್ವತಃ kiccha sudeep ಅವರೇ ತಮ್ಮ ಕೈಯಾರೆ ಮಾಡಿದ ಅಡುಗೆಯನ್ನ ಕಳುಹಿಸಿಕೊಟ್ಟು ಅಚ್ಚರಿ ಮೂಡಿಸಿದ್ರು. ಡ್ರೋನ್ ಪ್ರತಾಪ್ ಮಾಡಿದ ಎಡವಟ್ಟಿನಿಂದಾಗಿ ಹಸಿದು ಕೂತಿದ್ದ ಮನೆಯ ಸದಸ್ಯರು ಸುದೀಪ್ ಕಳುಹಿಸಿದ್ದ ಭೋಜನ ಸವಿದು ಸಂಭ್ರಮಿಸಿದ್ರು. ಈ ವೇಳೆಯಲ್ಲಿ ವರ್ತೂರ್ ಬೇಸರಿಸಿಕೊಂಡ್ರು. ಹೌದು, ಮನೆ ಮಂದಿಗೆ ಯಾವುದೆಲ್ಲ ಊಟ ಇಷ್ಟವೋ ಅದೆಲ್ಲವನ್ನೂ ಸುದೀಪ್ ಕಳುಹಿಸಿಕೊಟ್ರು. ಊಟದ ಜೊತೆಗೆ ಒಂದು ಪತ್ರವನ್ನು ಕಳುಹಿಸಿದ್ರು. ಈ ಪತ್ರದಲ್ಲಿ ಕಂಟೆಸ್ಟೆಂಟ್ ವ್ಯಕ್ತಿತ್ವದ ಕುರಿತಾದ ಸಾಲುಗಳು ಇದ್ವು. ಸ್ವತಃ ಸುದೀಪ್ ಲೈವ್ಗೆ ಬಂದು ಒಬ್ಬೊಬ್ಬರನ್ನೇ ಮಾತನಾಡಿಸುತ್ತಾ ಊಟದ ಡಬ್ಬಿ ಕಳುಹಿಸಿದ್ರು. ಆದ್ರೆ ಈ ವೇಳೆಯಲ್ಲಿ ಸುದೀಪ್ ಅವರು varthur santosh ಅವರನ್ನ ಮಾತನಾಡಿಸೋದನ್ನೇ ಮರ್ತ್ಬಿಟ್ರು. ಕಿಚ್ಚನ ಪಂಚಾಯಿತಿಯಲ್ಲಿ ಸದಾ ವರ್ತೂರರ ಕಾಲು ಎಳೆಯುತ್ತಿದ್ದ ಮತ್ತು ಅವರಿಂದ ಮಜಾ ತೆಗೆದುಕೊಳ್ಳುತ್ತಿದ್ದ ಸುದೀಪ್ ಈ ವೇಳೆಯಲ್ಲಿ ಯಾಕೋ ವರ್ತೂರ್ ಅವರನ್ನ ಮಾತನಾಡಿಸ್ಲಿಲ್ಲ. ಹಾಗಾಗಿ ಸಹಜವಾಗಿಯೇ ವರ್ತೂರ್ ಬೇಸರಿಸಿಕೊಂಡ್ರು. ಯಾಕೋ ಸುದೀಪ್ ಸರ್ ನನ್ನ ಮಾತನಾಡಿಸ್ಲಿಲ್ಲಲ್ಲ ಎಂದು ಹೇಳಿಯೂ ಬಿಟ್ರು. ಈ ಮಾತು ಸುದೀಪ್ ಅವರಿಗೆ ಕೇಳಿಸ್ತು. ಸಡನ್ ಆಗಿ ಸುದೀಪ್ ಎಚ್ಚೆತ್ತುಕೊಂಡ್ರು. ವರ್ತೂರ್ ಅವರತ್ತ ನೋಡಿದ ಸುದೀಪ್ ಅವರಿಗಿಷ್ಟದ ಊಟವನ್ನು ಕಳುಹಿಸಿದ್ದನ್ನ ನೆನಪಿಸಿ, ನಾವು ರೈತರನ್ನ ಮರೆಯೋಕೆ ಚಾನ್ಸೇ ಇಲ್ಲ, ನಿಮಗೆ ಮುದ್ದೆ ಕಳುಹಿಸಿಲ್ಲ ಅಂತ ಬೇಸರ ಮಾಡ್ಕೋಬೇಡಿ, ನೀವು ಮುದ್ದೆ ತಿನ್ನೋ ರೈತರಲ್ಲ ಎಂದು ಹಾಸ್ಯ ಚಟಾಕಿ ಸಿಡಿಸಿದ್ರು. ಆಗ ವರ್ತೂರ್ ಸಮಾಧಾನಗೊಂಡ್ರು. ಸುದೀಪ್ ಸದ್ಯ ಎಲ್ಲರಿಗೂ ಊಟ ಕಳುಹಿಸಿದ್ದಾರೆ. ಸಂಭ್ರಮದ ಸಾಲುಗಳನ್ನ ಬರೆದು ಹಾರೈಸಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲೇ ಇಷ್ಟೇ ಸಂಭ್ರಮ ಇರುತ್ತಾ ಅಥವಾ ಕ್ಲಾಸ್ ತೆಗೆದುಕೊಳ್ಳುವ ಕಾರ್ಯಕ್ರಮ ಏನಾದ್ರೂ ಇದೆಯಾ? ಕಾದ್ ನೋಡ್ಬೇಕು. Digital desk, public music.